ಸ್ನೇಹಿತರೆ, ಈಗ ಆಷಾಢ ಮಾಸದ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಬಹಳಷ್ಟು ಮಂದಿ ಪ್ರಶ್ನೆ ಕೇಳಿರಿ, ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡ್ಬೋದಾ ಮಾಡಬಾರ್ದಾ, ಅಂಗಡಿಯನ್ನು ಪ್ರಾರಂಭ ಮಾಡಬೇಕು ಅಂತಿದ್ದೇವೆ, ವಾಹನಗಳನ್ನು ಖರೀದಿ ಮಾಡಬೇಕು ಅಂತಿದ್ದೇವೆ, ನಾನಾ ಥರದ ಪ್ರಶ್ನೆಯನ್ನು ಕೇಳಿರಿ. ಅದಕ್ಕೆ ಈ ಆಷಾಢ ಮಾಸದಲ್ಲಿ ಏನು ಕಾರ್ಯಗಳನ್ನು ಮಾಡಬೇಕು, ಶುಭ ಕಾರ್ಯಗಳನ್ನು ಮಾಡಬೇಕಾ ಮಾಡಬಾರ್ದಾ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಆಷಾಢ ಮಾಸ ಆರಂಭ ಆಗ್ತಾ ಇರೋದು ಆರನೇ ತಾರೀಕು ಶನಿವಾರ, ಪುನರ್ವಸು ನಕ್ಷತ್ರದಲ್ಲಿ ಆಷಾಢ ಮಾಸ ಕಾಲು ಹಾಕ್ತಾ ಇದೆ. ಶುಕ್ರವಾರ ದಿವಸ ಅಮಾವಾಸ್ಯೆ. ಈಗಾಗಲೇ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಟ್ಟೇನಿ. ಮಾರನೇ ದಿವಸ ಶನಿವಾರ ಪ್ರತಿಪದ ಕಾಲು ಹಾಕ್ತಾ ಇದೆ. ಆ ದಿನದಿಂದ ನಮಗೆ ಆಷಾಢ ಮಾಸ ಆರಂಭ ಆಗ್ತಾ ಇದೆ. ಇನ್ನು ಆಷಾಢ ಮಾಸ ಅಶುಭನೋ ಶುಭನೋ? ಆಷಾಢ ಮಾಸ ಅಶುಭ ಅಂಥೇಳಿ ಯಾವ ಶಾಸ್ತ್ರದಲ್ಲೂ ಕೂಡ ಉಲ್ಲೇಖ ಇಲ್ಲ. ಆಷಾಢದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು ಅಂತ ಯಾವ ಶಾಸ್ತ್ರಕಾರರು ಕೂಡ ಹೇಳಿಲ್ಲ. ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡಿದರೆ ಒಳ್ಳೆಯದಾಗುವುದಿಲ್ಲ ಅಂಥೇಳಿ ಬಹಳಷ್ಟು ತಪ್ಪು ಕಲ್ಪನೆ ಅದ. ಒಂದೇ ಒಂದು ಉದಾಹರಣೆ ಹೇಳ್ತೇನೆ ಅಂದರೆ, ನನ್ನ ಎಂಗೇಜ್ಮೆಂಟ್ ಆಗಿದ್ದು ಇದೇ ಆಷಾಢ ಮಾಸದಲ್ಲಿ. ನಮ್ಮ ತಂದೆ ದೊಡ್ಡ ಪಂಡಿತರಿದ್ದರು, ಸಂಸ್ಕೃತ ಪಂಡಿತರು. ಅಷ್ಟೇ ಅಲ್ಲ, ನಮ್ಮ ಮಾವು ಕೂಡ ಅವರೇ ಮುಹೂರ್ತವನ್ನು ಈ ಒಂದು ಆಷಾಢದಲ್ಲಿ ತೆಗೆದಿದ್ರು. ಆಷಾಢ ಅಂದರೆ ಯಾವತ್ತೂ ಕೆಟ್ಟಲ್ಲ ಅಂತ ಹೇಳೋದಕ್ಕೆ ಈ ಮಾತನ್ನು ನನಗೆ ಹೇಳ್ತಾ ಇದ್ದೀನಿ. ಈ ಆಷಾಢದಲ್ಲಿ ಮದುವೆ, ಮುಂಜುವೆ, ಶುಭ ಕಾರ್ಯಗಳನ್ನು ಯಾಕೆ ಮಾಡ್ತಾ ಇರಲಿಲ್ಲ ಅಂದರೆ, ಈ ಬಹಳ ವರ್ಷಗಳ ಹಿಂದೆ ಏನಾಗ್ತಿತ್ತು ಅಂದರೆ, ಶಾಸ್ತ್ರಕಾರರು ಪೂರ್ವ ವರ್ಷಗಳ ಹಿಂದೆ ಆಷಾಢ ಮಾಸದಲ್ಲಿ ಮಳೆ ಗಾಳಿ ಆರ್ಭಟ ಬಹಳನೇ ಇರ್ತಿತ್ತು. ಈಗ ಆಗಿನಷ್ಟು ಏನೂ ಇಲ್ಲವೇ ಇಲ್ಲ. ಆದರೆ ಮಳೆ ಗಾಳಿಯ ಆರ್ಭಟದಿಂದ ಬರುವಂಥ ಅತಿಥಿಗಳಿಗೆ ತೊಂದರೆ ಆಗ್ತಿತ್ತು. ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಆಗ್ಬಿಡ್ತಿತ್ತು, ಹಳ್ಳ ನದಿ ಕೆರೆಗಳೆಲ್ಲ ತುಂಬಿ ಹರಿತಿತ್ತು. ಅತಿಥಿಗಳಿಗೆ ಒಂದು ಊರಿಂದ ಇನ್ನೊಂದು ಊರಿಗೆ ಬರಲಿಕ್ಕೆ ಬಹಳನೇ ಅಡಚಣೆ ಆಗ್ತಿತ್ತು. ಅಷ್ಟೇ ಅಲ್ಲ, ಈ ಶುಭ ಕಾರ್ಯಗಳಿಗೆ ಹಾಕುವಂಥ ಚಪ್ಪರ ಹಂದರಗಳಿಗೆ ಆ ಗಾಳಿಯಿಂದ ತೊಂದರೆ ಆಗ್ತಿತ್ತು. ಶುಭ ಕಾರ್ಯಗಳಿದ್ದಾಗ ಮನೆಯಲ್ಲಿ ನಾವು ಹಂದರವನ್ನು ಹಾಕ್ತೇವೆ, ಅದಕ್ಕೆ ಅನುಕೂಲ ಆಗ್ತಿರಲಿಲ್ಲ. ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂಥೇಳಿ ಮಾಡ್ತಿರಲಿಲ್ಲ. ಅಷ್ಟೇ ಅಲ್ಲ, ಕೃಷಿ ಪ್ರಧಾನವಾದಂಥ ನಮ್ಮ ದೇಶದಲ್ಲಿ ರೈತರಿಗೆ ಆಗ ಅಂದರೆ ಪ್ರತಿಯೊಬ್ಬರೂ ಎಲ್ಲರೂ ಭೂಮಿಯನ್ನು ಹೊಂದಿರ್ತಿದ್ರು. ಆಗ ಬಿತ್ತೋದು ಈ ರೀತಿ ಕೆಲಸಗಳು, ಭೂಮಿಯ ಕೆಲಸಗಳು ಇರ್ತಿದ್ರಿಂದ ಅವರೆಲ್ಲರೂ ಏನಾಯ್ತು, ಹೆಚ್ಚಾಗಿ ಕೃಷಿ ಕೆಲಸದಲ್ಲಿ ತೊಡಗ್ತಿದ್ರು. ಹೊಲ ಗದ್ದೆಗಳಲ್ಲಿ ಬಹಳನೇ ವಿಪರೀತ ಕೆಲಸ ಇರೋದ್ರಿಂದ ಇನ್ನೊಬ್ಬರ ಶುಭ ಕಾರ್ಯಕ್ಕೆ ಇವರು ಅಟೆಂಡ್ ಆಗಲಿಕ್ಕೆ ಆಗ್ತಿರಲಿಲ್ಲ. ಅದಕ್ಕಾಗಿ ಈ ಸಮಯದಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದು ಬೇಡ ಅಂದ್ಕೊಂಡು ಬಂದರೆ ಹೊರತು ಯಾವ ಶಾಸ್ತ್ರದಲ್ಲೂ ಶುಭ ಕಾರ್ಯಗಳನ್ನು ಆಷಾಢದಲ್ಲಿ ಮಾಡಬಾರ್ದು ಅಂಥೇಳಿ ಹೇಳಿಲ್ಲ. ಈ ಆಷಾಢ ಮಾಸದಲ್ಲಿ ಸೂರ್ಯ ಕರ್ಕ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಅದಕ್ಕಾಗಿ ಕರ್ಕ ಸಂಕ್ರಮಣ ಆರಂಭ ಆಗ್ತದ. ಉತ್ತರಾಯಣ ಕಾಲ ಮುಗಿದು ಈ ಒಂದು ಆಷಾಢದಲ್ಲಿಯೇ ದಕ್ಷಿಣಾಯಣ ಕಾಲ ಆರಂಭ. ಇನ್ನು ಹುಣ್ಣಿಮೆಯ ದಿವಸ ಚಂದ್ರ ಉತ್ತರಾಷಾಢ ನಕ್ಷತ್ರದಲ್ಲಿ ಸ್ಥಿತನಿರೋದ್ರಿಂದ ಈ ಒಂದು ಮಾಸವನ್ನು ನಾವು ಆಷಾಢ ಮಾಸ ಅಂಥೇಳಿ ಕರಿತೇವೆ. ಇನ್ನು ಈ ಆಷಾಢ ಮಾಸದಲ್ಲಿ ವಿಶೇಷವಾಗಿ ನಾವು ಬೇವಿನ ಮರವನ್ನು ಪೂಜೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ಬೇಗ ಫಲಿಸ್ತದ ಅಂಥೇಳಿ ನನ್ನ ಗುರುಗಳು ಹೇಳಿದರು. ಏನು ಅದರ ಹಿನ್ನೆಲೆ ಅಂದರೆ ಒಂದು ಕಥೆ ಅದ, ಹೇಳ್ತೀನಿ ಕೇಳ್ರಿ. ಈ ಎಲ್ಲ ಮಾಸಗಳನ್ನು ನಾವು ಒಂದು ದೇವತೆ ಅಂತ ಹೇಳ್ತೇವೆ. ಆಷಾಢ ಮಾಸ ಅಂತಂದರೆ ಆಷಾಢ ದೇವತೆ, ಆಕೆ ಇಂದ್ರಲೋಕದಲ್ಲಿ ವಾಸವಾಗಿರ್ತಾಳೆ. ಹೀಗಿರಬೇಕಾದ್ರೆ ಒಂದ್ಸಲ ಆಕೆಗೆ ಶಿವನನ್ನು ನೋಡಬೇಕು ಅಂತ ಹೇಳಿ ಆಸೆ ಆಗ್ತದ. ಆಕೆ ನಾಗಕನ್ಯೆಯ ರೂಪದಿಂದ ಕೈಲಾಸವನ್ನು ಪ್ರವೇಶ ಮಾಡ್ತಾಳೆ. ಆಗ ಶಿವ ಧ್ಯಾನಸ್ಥನಾಗಿ ಕುಳಿತಿರುವಂಥ ಸಂದರ್ಭದಲ್ಲಿ ಆಕೆ ಏನು ಮಾಡ್ತಾಳೆ ಅಂದರೆ ಪಾರ್ವತಿ ರೂಪವನ್ನು ಧರಿಸಿ ಶಿವನ ಪಕ್ಕದಲ್ಲಿ ಹೋಗಿ ಕುತ್ಕೊಳ್ತಾಳೆ. ಧ್ಯಾನಸ್ಥದಲ್ಲಿದ್ದಂಥ ಶಿವನಿಗೆ ಆಕೆ ತನ್ನ ಧ್ಯಾನಕ್ಕೆ ಭಂಗ ತಂದ್ಲು ಅಂಥೇಳಿ ಎಚ್ಚರಾಗಿ ತನ್ನ ಒಂದು ತ್ರಿಶೂಲದಿಂದ ಆಕೆಯನ್ನು ತಿವಿಲಿಕ್ಕೆ ಹೋಗ್ತಾನೆ. ಆ ತ್ರಿಶೂಲದಿಂದ ಬಂದಂಥ ಅಗ್ನಿಯಲ್ಲಿ ಆಕೆ ಪರಿಶುದ್ಧಳಾಗ್ಬಿಡ್ತಾಳೆ. ಆಗ ಆಕೆ ತನ್ನ ತಪ್ಪಿನ ಅರಿವಾಗ್ಬಿಡ್ತದ. ತಕ್ಷಣವೇ ಶಿವನಲ್ಲಿ ಪರಿಪರಿಯಾಗಿ ತನ್ನ ತಪ್ಪಿಗಾಗಿ ಕ್ಷಮೆಯನ್ನು ಬೇಡಲಿಕ್ಕೆ ಶುರು ಮಾಡ್ತಾಳೆ. ಆಗ ಶಿವನ ಕೋಪ ತಣ್ಣಗಾಗೋದಿಲ್ಲ. ಆತ ಆಕೆಗೆ ಶಾಪವನ್ನು ಕೊಡ್ತಾನೆ. ಭೂಲೋಕದಲ್ಲಿ ಕಹಿ ರುಚಿಯ ಬೇವಿನ ಮರವಾಗಿ ನೀನು ಜನಿಸು ಅಂಥೇಳಿ ಶಾಪವನ್ನು ಕೊಡ್ತಾನೆ. ಆಗ ಆಷಾಢ ದೇವಿ ಶಾಪ ವಿಮೋಚನೆಗಾಗಿ ಏನು ಮಾಡಬೇಕು ಅಂಥೇಳಿ ಶಿವನಲ್ಲಿ ಬೇಡ್ಕೋತಾಳೆ. ಆಗ ಆಷಾಢ ದೇವಿಗೆ ನೀನು ಮರವಾಗಿ ಭೂಲೋಕದಲ್ಲಿ ಹುಟ್ಟಲೇಬೇಕು, ಆದರೆ ಪಾರ್ವತಿಯ ಪೂಜೆಯನ್ನು ಇವತ್ತಿಗೂ ನಾವು ಶಕ್ತಿ ದೇವಿಯ ಪೂಜೆಯನ್ನು ಮಾಡಬೇಕಾದ್ರೆ ಬೇವಿಲ್ಲದೆ ಮಾಡುವುದಿಲ್ಲ. ಬಹುಶಃ ನೋಡಿರ್ಬೋದು ನೀವು. ಅದಕ್ಕೆ ನಿನ್ನ ಪಾರ್ವತಿಯ ದೇವಿಯ ಪೂಜೆಯನ್ನು ಮಾಡುವಾಗ ನಿನ್ನನ್ನು ಸ್ಮರಣೆ ಮಾಡಿಯೇ ಆಕೆಯ ಪೂಜೆಯನ್ನು ಮಾಡ್ತಾರೆ ಅಂಥೇಳಿ ಆಷಾಢ ಮಾಸದಲ್ಲಿ ಬೇವಿನ ಮರ ಪೂಜೆಯನ್ನು ಮಾಡೋದ್ರಿಂದ ಇಷ್ಟಾರ್ಥಗಳು ಈಡೇರ್ತದ ಅಂಥೇಳಿ ಪ್ರತೀತಿ ಅದ. ಇನ್ನು ಈ ಆಷಾಢ ಮಾಸದಲ್ಲಿ ಇಂದ್ರ ಗೌತಮರಿಂದ ಶಾಪವನ್ನು ಪಡಿತಾನೆ, ಸಹಸ್ರಾಕ್ಷನಾಗು ಅಂಥೇಳಿ. ಯಾಕಂದರೆ ಆತ ಅಹಲ್ಯೆಗೆ ಮೋಸವನ್ನು ಮಾಡಿದ್ರಿಂದ ಆತನಿಗೆ ಗೌತಮರು ಶಾಪವನ್ನು ಕೊಡ್ತಾರೆ, ಸಹಸ್ರಾಕ್ಷನಾಗು ಅಂಥೇಳಿ. ಅದು ಮೈತುಂಬ ಕಣ್ಣುಗಳು. ಆಗ ತನ್ನ ತಪ್ಪಿನ ಅರಿವಾದಂಥ ಇಂದ್ರ ಯಾವ ವ್ರತವನ್ನು ಮಾಡೋದ್ರಿಂದ ನನ್ನ ಶಾಪ ವಿಮುಕ್ತಿ ಆಗ್ತದ ಅಂತ ಕೇಳಿದಾಗ ಅವರು ಈ ಆಷಾಢದಲ್ಲಿ ಬರುವಂಥ ನಾಲ್ಕು ಸೋಮವಾರ ವ್ರತವನ್ನು ಹೇಳ್ತಾರೆ. ಇದಕ್ಕೆ ನಾವು ಸೋಮೇಶ್ವರ ವ್ರತ ಅಂತಲೇ ಕೂಡ ಹೇಳ್ತೇವೆ. ಈ ವ್ರತವನ್ನು ಮಾಡೋದ್ರಿಂದ ನಮ್ಮ ಮನೆತನಕ್ಕೂ ಏನಾದರೂ ಶಾಪ ತಟ್ಟಿದರೆ ಅದೆಲ್ಲವೂ ಮುಕ್ತಿಯನ್ನು ಪಡೀತದೆ ಅಂಥೇಳಿ ಅದಕ್ಕಾಗಿ ನಾನು ಹೋದ ವರ್ಷ ಕೂಡ ನಾನು ನಿಮಗೆ ಈ ಸೋಮೇಶ್ವರ ವ್ರತವನ್ನು ಹೇಳ್ಕೊಟ್ಟಿದ್ದೆ. ಈ ಆಷಾಢದಲ್ಲಿ ನಾಲ್ಕು ಸೋಮವಾರ ಈ ವ್ರತವನ್ನು ಮಾಡೋದ್ರಿಂದ ಎಷ್ಟೋ ಮಂದಿಗೆ ಒಳ್ಳೆಯದಾಗಿದೆ ಅಂತ ಕೂಡ ಕಮೆಂಟ್ಸ್ ಹಾಕಿದ್ರಿ. ಮಹಾಪತಿವ್ರತೆಯಾದಂಥ ಅನ್ಸೂಯ ದೇವಿ ಕೂಡ ಈ ನಾಲ್ಕು ಸೋಮವಾರ ವ್ರತವನ್ನು ಮಾಡಿದ್ದಂತೆ. ಇನ್ನೂ ವಿಶೇಷವಾಗಿ ಹಣಕಾಸಿನ ತೊಂದರೆ ಇರೋರು ಈ ಮಹಾಲಕ್ಷ್ಮಿ ಪೂಜೆಯನ್ನು ಹೇಳ್ಕೊಡ್ತೀನಿ. ಈ ಆಷಾಢದಲ್ಲಿ ನಾಲ್ಕು ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷತೆಯನ್ನು ಪಡೆದಂಥ ಈ ನಾಲ್ಕು ಶುಕ್ರವಾರ ಪೂಜೆ ಯಾರಿಗೆ ಹಣಕಾಸು ತೊಂದರೆಯದ ದಾರಿದ್ರ್ಯದ ಮನೆಯಲ್ಲಿ ಖಂಡಿತವಾಗಿಯೂ ಮಾಡಿರಿ, ಎಷ್ಟೋ ಕಷ್ಟಗಳು ಕಡಿಮೆ ಆಗ್ತದೆ. ಯಾಕೆ ಹೇಳ್ತೀನಿ ಅಂತಂದ್ರೆ, ನಾನು ಈಗ ಯೂಟ್ಯೂಬ್ ಸ್ಟಾರ್ಟ್ ಆದಾಗಿಂದ ಎಷ್ಟೋ ವರ್ಷದಿಂದ ಈ ವ್ರತವನ್ನು ಹೇಳ್ಕೊತ ಬಂದೇನಿ. ಎಷ್ಟೋ ಜನರು ನಂಗೆ ಕಮೆಂಟ್ಸನ್ನು ಹಾಕ್ತಾರೆ, ನಿಮಗೆ ಇದರಿಂದ ಭಾಳ ಒಳ್ಳೇದಾಗಿದೆ ಅಂತ ಹೇಳಿ. ನಿಮಗೂ ಕೂಡ ಒಳ್ಳೇದಾಗ್ತದೆ. ನಮ್ಮ ಕಷ್ಟಗಳು ಕಳಿಬೇಕಂತಂದ್ರೆ ನಾವು ಕಷ್ಟಪಡಬೇಕಾಗ್ತದೆ. ಇನ್ನು ಪಂಚಾಂಗಕರ್ತರು ಬರೀತಾರೆ, ಈ ಒಂದು ಆಷಾಢದಲ್ಲಿ ಮುಹೂರ್ತಗಳನ್ನ ಕೂಡ ಹಾಕ್ಯಾರ. ವಿವಾಹಕ್ಕೆ ಒಂದನೇ ತಾರೀಕು ಮುಹೂರ್ತ ಇತ್ತು, ಏಳನೇ ತಾರೀಕದ, ಒಂಬತ್ತನೇ ತಾರೀಕದ, ಹತ್ತನೇ ತಾರೀಕದ, ಹನ್ನೆರಡದ, ಹದಿಮೂರದ, ಹದಿನಾಲ್ಕದ, ಹದಿನೈದದ, ಇವೆಲ್ಲವೂ ವಿವಾಹಕ್ಕೆ ಅತ್ಯಂತ ಯೋಗ್ಯವಾಗಿರುವಂಥ ಒಂದು ಮುಹೂರ್ತಗಳು ಅಂಥೇಳಿನೇ ಹಾಕ್ತಾರೆ. ಕೇವಲ ವಿವಾಹ ಮಾತ್ರ ಅಲ್ಲ, ಎಂಗೇಜ್ಮೆಂಟ್ ಆಗಿರ್ಬೋದು, ಮತ್ತು ವಿವಾಹಕ್ಕೆ ಏನಾದರೂ ಬೇಕಾದಂಥ ಸಾಮಗ್ರಿಗಳನ್ನ ಕೊಳ್ಳೋದಾಗಿರ್ಬೋದು. ಈ ಒಂದು ಏನು ಮುಹೂರ್ತಗಳನ್ನ ಹೇಳಿದಲ್ಲ, ಒಂದು, ಏಳು, ಒಂಬತ್ತು, ಹತ್ತು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಇವೆಲ್ಲವೂ ಶುಭ ಮುಹೂರ್ತದಲ್ಲೇ ಅವ. ಅದಕ್ಕೆ ಈ ಸಮಯದಲ್ಲಿ ನೀವು ಮಾಡಬಹುದು ಅಂಥೇಳಿ. ಇನ್ನು ವಾಸ್ತು ಶಾಂತಿ ಮುಹೂರ್ತಗಳನ್ನು ಕೂಡ ಹಾಕ್ಯಾರ. ಅದು ಒಂದನೇ ತಾರೀಕು, ಹನ್ನೆರಡನೇ ತಾರೀಕು, ಹದಿಮೂರು, ಹದಿನಾಲ್ಕು, ಹದಿನೈದು, ಇವು ಕೂಡ ವಾಸ್ತು ಶಾಂತಿಗೆ ಅತ್ಯಂತ ಯೋಗ್ಯ ಮುಹೂರ್ತಗಳು ಅಂತ ಕೂಡ ಪಂಚಾಂಗಕರ್ತರು ಬರೀತಾರೆ. ಇನ್ನು ಜುಲೈ ತಿಂಗಳಲ್ಲಿ ನೀವು ಭೂಮಿ ಪೂಜೆಯನ್ನು ಮಾಡೋದಿದ್ರೆ ಅದಕ್ಕೂ ಕೂಡ ನಾನು ಮುಹೂರ್ತವನ್ನು ಹೇಳ್ತೇನೆ. ಜುಲೈ ತಿಂಗಳಲ್ಲಿ ಏಳನೇ ತಾರೀಕು, ಹತ್ತನೇ ತಾರೀಕು, ಹನ್ನೆರಡನೇ ತಾರೀಕು ಇವು ಭೂಮಿ ಪೂಜೆಗೆ ಬಹಳನೇ ಯೋಗ್ಯ ಮುಹೂರ್ತಗಳು. ಇನ್ನು ಗರ್ಭಿಣಿ ಸ್ತ್ರೀಯರಿದ್ದಾರೆ ಮನೆಯಲ್ಲಿ, ಅವ್ರಿಗೆ ಉಡಿ ತುಂಬಬೇಕು, ಶ್ರೀಮಂತ ಮಾಡಬೇಕು ಅಂದರೆ ತವ್ರ ಮನೆ ಕುಬುಸ ಆಗಿರ್ಬೋದು, ಶ್ರೀಮಂತ ಅತ್ತೆ ಮನೆ ಶ್ರೀಮಂತ ಆಗಿರ್ಬೋದು. ಅದಕ್ಕೆ ಮುಹೂರ್ತವನ್ನು ಜುಲೈ ತಿಂಗಳಲ್ಲಿ ಹೇಳ್ತಾ ಇದ್ದೀನಿ. ಏಳನೇ ತಾರೀಕು, ಹತ್ತನೇ ತಾರೀಕು, ಹನ್ನೆರಡನೇ ತಾರೀಕು, ಹದಿಮೂರನೇ ತಾರೀಕು, ಹದಿನೈದನೇ ತಾರೀಕು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತಾರು, ಇಪ್ಪತ್ತೇಳು ಇವು ಅತ್ಯಂತ ಶ್ರೇಷ್ಠ ಮುಹೂರ್ತಗಳು ಅಂತ ಹೇಳ್ತೇವೆ. ಇನ್ನು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಜವಳದ ಮುಹೂರ್ತ ಅಂತ ಹೇಳ್ತೇವೆ. ಅಂದರೆ ಕೂದಲ, ಪ್ರಥಮವಾಗಿ ಕೂದಲ ತೆಗೆಯೋದಕ್ಕೆ ಜಾವಳ ಅಂತ ಹೇಳ್ತೇವೆ.
ಅದನ್ನು ಮುಹೂರ್ತ ಹೇಳ್ತೇನೆ, ನೋಟ್ ಮಾಡಿ ಇಟ್ಕೊಳ್ರಿ. ಏಳನೇ ತಾರೀಕು, ಹತ್ತನೇ ತಾರೀಕು, ಹನ್ನೆರಡನೇ ತಾರೀಕು, ಇಪ್ಪತ್ನಾಲ್ಕು, ಇಪ್ಪತ್ತಾರು. ಇನ್ನು ಯಾರೋ ಅಕ್ಷರ ಅಭ್ಯಾಸಕ್ಕೆ ಅಂಥೇಳಿ ಕೇಳಿದ್ರಿ, ಜುಲೈ ತಿಂಗಳಲ್ಲಿ ಏಳು, ಹತ್ತು, ಹನ್ನೆರಡು ಇವು ಮೂರು ಮುಹೂರ್ತಗಳವ ಜುಲೈ ತಿಂಗಳಲ್ಲಿ. ಇನ್ನು ಮಕ್ಕಳಿಗೆ ಅನ್ನಪ್ರಾಶನ ಮಾಡಲಿಕ್ಕೆ ಮುಹೂರ್ತ ಬೇಕು ಅಂತ ಯಾರೋ ಕೇಳಿದ್ರಿ, ಅದಕ್ಕೆ ಅವ್ರಿಗೆ ಮುಹೂರ್ತವನ್ನು ಹೇಳ್ತೀನಿ ನೋಡ್ರಿ. ಏಳನೇ ತಾರೀಕು, ಹನ್ನೆರಡನೇ ತಾರೀಕು, ಹದಿನೈದು ಹದಿನೈದನೇ ತಾರೀಕು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತಾರು. ಇನ್ನು ಜುಲೈ ತಿಂಗಳಲ್ಲಿ ವಾಹನ ಖರೀದಿ ಮಾಡಬೇಕು ಅನ್ನೋರಿಗೆ ವಿಶೇಷವಾಗಿ ಮುಹೂರ್ತಗಳನ್ನ ಹೇಳ್ತೀನಿ. ಮೂರನೇ ತಾರೀಕು ಮುಗಿದು ಹೋಗ್ಬಿಟ್ಟದ. ಹದಿನಾಲ್ಕನೇ ತಾರೀಕು ಭಾನುವಾರ ಚಿತ್ರ ನಕ್ಷತ್ರ ಭಾಳ ಚಲೋ ಅದ. ಹದಿನೈದನೇ ತಾರೀಕು ಚಲೋ ಅದ. ಹದಿನೇಳು ಚಲೋ ಅದ. ಇಪ್ಪತ್ತೆರಡು, ಇಪ್ಪತ್ತಾರು, ಮೂವತ್ತೊಂದು ಇವೆಲ್ಲ ಮುಹೂರ್ತಗಳು ವಾಹನ ಖರೀದಿಗೆ ಆಗಿರ್ಬೋದು ಅಥವಾ ವಾಹನವನ್ನು ಬುಕ್ ಮಾಡೋದಾಗಿರ್ಬೋದು, ಎಲ್ಲವನ್ನು ಶುಭ ಅದ. ಇನ್ನು ಈ ಆಷಾಢ ಮಾಸದ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೆ, ಶುಭ ಮುಹೂರ್ತಗಳನ್ನ ತಿಳಿಸ್ಕೊಟ್ಟೆ. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಸೋಮೇಶ್ವರ ವ್ರತವನ್ನು ಮಾಡೋದಾಗಿರ್ಬೋದು ಅಥವಾ ಲಕ್ಷ್ಮೀ ವ್ರತವನ್ನು ಈ ಆಷಾಢ ಮಾಸದಲ್ಲಿ ಹೆಂಗೆ ಮಾಡೋದು ಅಂಥೇಳಿ ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.